ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣೆ ಅಕ್ಕ ಮಹಾದೇವಿಯು ತಮ್ಮ ವಚನದಲ್ಲಿ ಕೃಷಿ ಜೀವ ವಿಜ್ಞಾನದ ಮಹತ್ವ, ಅದರ ವೈಜ್ಞಾನಿಕ ಸಂಗತಿಯ ನಿರೂಪಿಸಿ ಜೀವ ಉತ್ಪಾದನೆಗೆ ಸಂಘವೇ ಮೂಲ ಕಾರಣವೆಂದು ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿನ ಜೀವ ಉತ್ಪಾದನೆಯ ಮೂಲದ ಬಗ್ಗೆ ವಚನದಲ್ಲಿ ನಿರೂಪಿಸಿದ್ದಾಳೆ. ವಚನ ಸಂಖ್ಯೆ 377ರಲ್ಲಿ ವಚನ ಈ ರೀತಿಯಾಗಿದೆ. ಸಂಘದಿಂದಲ್ಲದೆ ಅಗ್ಗನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ಹೂವಾಗದು, ಸಂಘದಿಂದಲ್ಲದೆ ಸರ್ವ ಸುಖ ದೋರದು. ಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಮಹಾನುಭಾವಿಗಳ ಸಂಘದಿಂದಲಾನು ಪರಮ ಸುಖಿಯಾದೇನಯ್ಯ. ಬೀಜದಂತೆ ಬೆಳೆ, ಬಿತ್ತಿದಂತೆ ಬೆಳೆ, ಬಿತ್ತಿದ್ದನ್ನು ಪಡೆ ಮುಂತಾದವು ಗಾದೆಗಳು. ಗಾದೆಗಳು ಅಥವಾ ವಚನಗಳು ಪರಸ್ಪರ ಒಂದನ್ನೊಂದು ಪ್ರಭಾವಿಸಿರಬಹುದು. ಧ್ವನಿಸುವ ಮಾತೆಂದರೆ ಬೀಜದ ಗುಣಮಟ್ಟ ಶ್ರೇಷ್ಠ ದರ್ಜೆಯದಾಗಿರಬೇಕು. ಬೀಜಗಳ ಮೊಳಕೆಯೊಡೆಯುವ ಪ್ರಮಾಣವು ಬೆಳೆಯ ಇಳುವರಿಯನ್ನು ಪ್ರಭಾವಿಸುತ್ತದೆ ಎಂಬುದು ಈಗಾಗಲೇ ವೈಜ್ಞಾನಿಕವಾಗಿ ಸಿದ್ಧವಾಗಿದೆ. ಕೃಷಿಯು ಸಫಲವಾಗಬೇಕಾದರೆ ಬೀಜಗಳಲ್ಲಿ ಮೊಳಕೆ ಒಡೆಯುವ ಪ್ರಮಾಣ ಹೆಚ್ಚಬೇಕು. ಅದಕ್ಕೆ ಪೂರಕ ವಾತಾವರಣದ ಬೆಂಬಲ ಬೇಕು. ಉತ್ತಮ ಹವಾಮಾನವು ಕೈಜೋಡಿಸಿ ಬೆಂಬಲಿಸಿದಾಗ ಇದು ಸಾಧ್ಯ. ಮೇಲಿನ ವಚನದಲ್ಲಿ ನಿರೂಪಗೊಂಡಂತೆ ಶಿವಶರಣೆ Akkamahadeviಯ ಕೃಷಿ ಜ್ಞಾನ ಹಾಗೂ ಅದರ ಯುಕ್ತ ಅನ್ವಯಿಕತೆಯನ್ನು ಮೆಚ್ಚಲೇಬೇಕು. ಶರಣೆ ಅಕ್ಕನು ತಾನು ಪರಮ ಸುಖಿಯಾದದ್ದು ದೇವನ ಅನುಭಾವಿಗಳಾದ ಶರಣರ ಸಂಘದಿಂದ ಎನ್ನುವುದನ್ನು, ಸಂಘದಿಂದಾಗುವ ವಿವಿಧ ಪರಿಣಾಮಗಳನ್ನು ಹೆಸರಿಸಿ ಸಂಘದಿಂದಲ್ಲದೆ ಬೀಜ ಮೊಳೆದೋರದು ಎಂದಿದ್ದಾಳೆ. ಹೀಗೆಂದು ಜೀವವಿಜ್ಞಾನದ ಒಂದು ಅತ್ಯಂತ ಪ್ರಮುಖ ತತ್ವವನ್ನೇ ಹೇಳಿದ್ದಾಳೆ. ಭೂಮಿಯೊಳಗಿಟ್ಟ ಅಂದರೆ ಬಿತ್ತಿದ ಬೀಜವು ಮೊಳಕೆಯೊಡೆಯಬೇಕಾದರೆ ಅದಕ್ಕೆ ಮಣ್ಣು, ನೀರು, ಸೂರ್ಯಪ್ರಕಾಶ, ಒಳ್ಳೆಯ ಬೆಳೆಗೆ ಗೊಬ್ಬರ ಇವೆಲ್ಲವುಗಳ ಸಂಘವು ಅವಶ್ಯಕ. ಸಂಘದಿಂದ ಮೊಳಕೆ ಎಂದಾಯಿತು. ಒಂದು ಜೀವಕ್ಕೆ ಪ್ರಾಣಿ ಜೀವವಾಗಲಿ, ಸಸ್ಯ ಜೀವವಾಗಲಿ ಮೊಳಕೆಯು ಮೂಲ. ಹೀಗಾಗಿ ಜೀವೋತ್ಪಾದನೆಗೆ ಸಂಘವೇ ಮೂಲ ಕಾರಣ ಎಂಬುದನ್ನು ವಚನದಲ್ಲಿ ನಿವೇದಿಸಿದ್ದಾಳೆ. Akkamahadeviಯ ವಚನಗಳನ್ನು ಅಭ್ಯಸಿಸಿದಾಗ ಅಪಾರ ಜೀವನಾನುಭವದ ಜೊತೆಗೆ ಪ್ರಕೃತಿಯಲ್ಲಿ ಘಟಿಸುವ ಬದಲಾವಣೆಗಳನ್ನು ಅತ್ಯಂತ ಸೂಕ್ಷ್ಮತೆಯಿಂದ ಗಮನಿಸಿರುವುದು ಕಂಡುಬರುತ್ತದೆ. ಅವಳ ವಚನದಲ್ಲಿ ಸೃಷ್ಟಿಯ ಕ್ರಿಯೆಯ ವಿಕಾಸವಾದದ ಪರಿಚಯ ಸಿಗುತ್ತದೆ. ಸೃಷ್ಟಿಯ ಉದ್ಭವದ ಅದ್ಭುತಗಳಲ್ಲಿ ಪ್ರಮುಖವಾದ ಸಂಭವಿಸುವಿಕೆಗಳು ಒಂದರ ಮೇಲೊಂದು ಅವಲಂಬಿಸಿದ್ದುದನ್ನು ಮತ್ತು ಅವುಗಳ ನಡುವಿನ ಸಂಯೋಗವನ್ನು ವಿವರಿಸುತ್ತಿದ್ದಾಳೆ. ಇಲ್ಲಿ ಘರ್ಷಣೆಯಿಂದ ಅಗ್ನಿ ಹುಟ್ಟಿದಂತೆ ಗಂಡು ಹೆಣ್ಣು ಹೂವುಗಳ ಸಂಯೋಗದಿಂದ ಬೀಜ ಹುಟ್ಟಿ ಅದು ಭೂಮಿಗೆ ಸೇರಿದಾಗ ಮೊಳಕೆಯೊಡೆದು ಮರವಾಗುವ ಕ್ರಿಯೆಯಂತೆ ಸಂಘದಲ್ಲೇ ಸರ್ವ ಸುಖವಿರುವುದು. ಎರಡು ಬೀಜಾಣುಗಳ ಸಂಘವಿಲ್ಲದೆ ಬೀಜ ಉತ್ಪತ್ತಿಯಾಗುವುದಿಲ್ಲ, ಹಾಗೆಯೇ ಹೂವು ಕೂಡ ಅರಳದು. ಹೀಗೆ ಸಂಘ ಸಹವಾಸಗಳು ಇದ್ದರೆ ಮಾತ್ರ ಫಲ, ಹೂವು ಸಾಧ್ಯ. ಜೀವವಿಜ್ಞಾನದ ಮಹತ್ವದ ಸಂಗತಿಯನ್ನು ನಿರೂಪಿಸಿರುವುದು ವೈಜ್ಞಾನಿಕವಾದರೆ ಜೀವೋತ್ಪಾದನೆಗೆ ಸಂಘವೇ ಮೂಲ ಕಾರಣವೆಂದು ನಿರೂಪಿಸಿದ್ದಾಳೆ. ವಚನಕಾರರು ಸಕಲ ಜೀವಿಗಳಿಗೂ ಲೇಸನ್ನೇ ಬಯಸಿ ಸರ್ವಾಂತರಂಗ ಶುದ್ಧಿ, ಆತ್ಮೀಯ ವಿಕಾಸಕ್ಕೆ, ವ್ಯಕ್ತಿಯ ವ್ಯಕ್ತಿತ್ವದ ಪೂರ್ಣತೆಯೆಡೆಗೆ ವಿಕಾಸವಾಗಲು ಸ್ಪಷ್ಟ ಸದೃಢ ಶರೀರ, ಆತ್ಮತೃಪ್ತಿಯ ಸೃಜನಶೀಲ ಮನಸ್ಸು, ಇದರ ಜೊತೆಗೆ ಸತ್ಯವನ್ನು ಬಿತ್ತಿ ಬೆಳೆಯುವ ಪ್ರಾಂಜಲ ಮನಸ್ಸಿನ ಸರ್ವಜೀವ ಸಮಾನತೆಯ ಸಮಾಜವಾದದ ವಚನಕಾರರ ವೈಚಾರಿಕ ಮನೋಭಾವನೆ ಲೌಕಿಕಾನುಭವದಿಂದ ಕೂಡಿದ್ದರೂ ವ್ಯಕ್ತಿತ್ವ ವಿಕಾಸ ಅದು ಮಾನವೀಯತೆಯ ಪುಷ್ಪವಾಗಿ ಅರಳಿರುವುದು ಇವರ ವೈಚಾರಿಕ ಚಿಂತನೆಗಳಿಂದ. ಆತ್ಮಾಂತರಿಕ ಆತ್ಮ ವಿಕಸನ ಅಗೋಚರವೆನಿಸಿದ್ದರೂ ಹೃದಯ ಗೋಚರ. ಹೀಗಾಗಿ ಆತ್ಮಜ್ಞಾನ ಆತ್ಮವಿಜ್ಞಾನವೇ ಆಗಿದೆ. ವಚನಕಾರರು ಅಪೂರ್ವ ವಿಜ್ಞಾನಿಗಳು. ವಚನಗಳನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡುವ ಅಭ್ಯಾಸ ಮಾಡುವ ಮನೋಭಾವನೆ ಬೆಳೆಸಬೇಕು. ಇದರಿಂದ ಭಾರತೀಯರ ಬದುಕು ಮತ್ತೆ ತನ್ನ ಮೂಲ ನೆಲೆಯಿಂದ ಸ್ಥಾಪಿತವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.